ಚೇಂಜ್ ಮಾಡ್ತೀನಿ. ನಮ್ಮ dboss ಅವರ ಸೆಲೆಬ್ರಿಟೀಸ್ ಎಷ್ಟು ಜನ ಇದ್ದೀರಾ? ಇವತ್ತು ಬೆಳಿಗ್ಗೆಯಿಂದ ನಾಮಸ್ಮರಣೆ ಮಾಡ್ತಾ ಇದ್ದಾರೆ sir, D boss D boss ಅಂತ ನಿಮ್ಮನ್ನು ನೋಡ್ಬೇಕು ಅಂತ. ಸೊ ಸ್ವಲ್ಪ ಹೊತ್ತಲ್ಲಿ ಬಾಸ್ ವೇದಿಕೆ ಮೇಲೆ ಬರ್ತಾರೆ. ಆದ್ರೆ ಈಗ ಅದಕ್ಕಿಂತ ಮುಂಚೆ darshan ಸರ್ ಜೊತೆಗೆ katera ಸಿನಿಮಾದಲ್ಲಿ ಅದ್ಭುತವಾದ ಕಲಾವಿದರು ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಒಂದಿಬ್ರನ್ನ ವೇದಿಕೆಯಲ್ಲಿ, ಈ ವೇದಿಕೆಯಲ್ಲಿ ನೋಡುವಂತಹ ಸಮಯ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ vinodalva ಸರ್ ಅವರನ್ನ, ರವಿ chethan ಅವರನ್ನ. ಆತ್ಮೀಯವಾದ ಸ್ವಾಗತ ಇಬ್ಬರಿಗೂ. ಜೊತೆಗೆ darshan ಸರ್ ಅವರ ಪ್ರೀತಿಯ ಸ್ನೇಹಿತ ವಿನೋದ್ ಪ್ರಭಾಕರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. Hello check. D boss ಕೂಗು ಜೊತೆಗೆ ಈ ವೇದಿಕೆಯಲ್ಲಿ ಹಾಡು ಅಂಡ್ ಎದುರುಗಡೆ ಸ್ವತಃ ಡಿ ಬಾಸ್ನ ಆ ನಗು, ಆ ಪ್ರೀತಿ, ಆ ಸಂಭ್ರಮ ನಿಮ್ಮ ಜೊತೆಗೆ ಕಳೀತಾ ಇರುವಂತ ರೀತಿ ನೋಡಕ್ಕೆ ಎರಡು ಕಣ್ಣುಗಳು ಸಾಲದು ಅಂತ ಸಂಭ್ರಮದ ದಿನ ಇದು. ಈ ಸಂಭ್ರಮದ ದಿನದಲ್ಲಿ ಒಂದ್ ಮಾತು, ಒಂದ್ ಸ್ಪೆಷಲ್ ಪರ್ಫಾರ್ಮೆನ್ಸ್. ಆ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ಮೆಜೆಸ್ಟಿಕ್ ಸಿನಿಮಾದಿಂದ ಹಿಡಿದು katera ಸಿನಿಮಾ ತನಕ darshan ಸರ್ನ ಆನ್ ಸ್ಕ್ರೀನ್ ಆ ಬೆಳ್ಳಿ ಪರದೆ ಮೇಲೆ ಈ ಬಂಗಾರದಂತ ನಟನನ್ನ ನೋಡುವಾಗ ನಮಗನ್ಸೋದು, ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ, ಪಸಂದಾಗೌನೆ ಬಲು ಪಸಂದಾಗೌನೆ. ಈ ಹಾಡ್ ಕೇಳಕ್ಕೆ pandavapura ರೆಡಿನಾ? darshan ಸರ್ ಜೊತೆಗೆ ನೀವು ಈ ಪರ್ಫಾರ್ಮೆನ್ಸ್ ನೋಡೋದಿಕ್ ರೆಡಿನಾ? ನೀನಾದೇನಾ ಅಂತ ಸದಾ ನಗುವಿನೊಂದಿಗೆ ಎಲ್ಲರ ಮನರಂಜಿಸುವಂತ Kannada ಚಿತ್ರರಂಗದ ಹೆಮ್ಮೆಯ ನಾಯಕ ನಟಿ ಇದೀಗ ಈ ವೇದಿಕೆಯಲ್ಲಿ ಪಸಂದಾಗವನೇ ಅಂತ ನಿಮ್ಮ ಪ್ರೀತಿಯನ್ನ ಸಂಪಾದನೆ ಮಾಡಕ್ ಬರ್ತಾರೆ. ಸ್ವಾಗತಿಸಿ ಹರ್ಷಿಕಾ ಪೂಣಚ್ಚ ಆನ್ ಸ್ಟೇಜ್.
ಆಲ್ ಸೆಟ್ ಆದ್ಮೇಲೆ ಕ್ಯೂ ಕೊಡಿ.
ನಮಸ್ಕಾರ pandavapura.
ಇವ್ರು ನನ್ ಕೆಲ್ಸನೇ ಕಿತ್ಕೊಂಡ್ಬಿಡ್ತಾರೆ.
Darshan ಸರ್ ಮುಂದೆ ಇದ್ದಾರೆ, ನಿಮ್ಮನ್ನೆಲ್ಲ ಎಬ್ಬಿಸ್ಬೇಕು ಅನ್ನೋ ಕೆಲ್ಸನೇ ಇಲ್ಲ. ಅವ್ರ ಇದ್ಮೇಲೆ ನೀವೆಲ್ಲ ಎದ್ದಿರ್ತೀರಾ, ಕಣ್ ಬಿಟ್ಕೊಂಡು ಅವ್ರು ಯಾವಾಗ ಬರ್ತಾರೆ ಅಂತ ಕಾಯ್ತಿರ್ತೀರಾ, ಹೌದಲ್ವಾ? ಹಾ, ಒಂದ್ಸತಿ ಒಂದ್ಸತಿ ಜೋರಾಗಿ dboss. ನೋಡಿದ್ರ, ಏನು ಮಾಡ್ಬೇಕಾಗಿಲ್ಲ ಅನುಪಮ, ಸೀರಿಯಸ್ಲಿ. ಸೊ ಮೊದಲನೇದಾಗಿ ಎಲ್ಲ pandavapura ದ ನನ್ನ ಪ್ರೀತಿಯ ಜನರಿಗೆ ನನ್ನ ನಮಸ್ಕಾರ. ಹೇಗಿತ್ತು ಪಸಂದ ವರ್ಗಾವಣೆ ಪರ್ಫಾರ್ಮೆನ್ಸ್? ಚೆನ್ನಾಗಿತ್ತಾ? ಸೂಪರ್ ಆಗಿತ್ತಾ? ಖಂಡಿತ katera ಸಿನಿಮಾ ಜನರ ಸಂಬಂಧದ ಬಗ್ಗೆ ಪ್ರತಿಯೊಂದು ವಿಚಾರನ ಅಚ್ಚುಕಟ್ಟಾಗಿ ಎಲ್ರ ಮನ್ಸಿಗೆ ತಟ್ಟೋ ಹಾಗೆ ತೋರಿಸಿರುವಂತ ನಿರ್ದೇಶಕರು ತರುಣ್ ಸುಧೀರ್ ಅವ್ರಿಗೆ ಒಂದ್ಸತಿ ಜೋರಾದ ಚಪ್ಪಾಳೆ. ನಿರ್ದೇಶಕರವರು, ಕ್ಯಾಪ್ಟನ್ ಅವರು, ಇನ್ನು ಸಿನಿಮಾದ ಪ್ರೊಡ್ಯೂಸರ್. ಖಂಡಿತ ನನಗೆ ತುಂಬಾ ಇಷ್ಟವಾದಂತ ಸಿನಿಮಾ. Darshan ಸರ್, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ದಯವಿಟ್ಟು ಸರ್ ಈ ತರದ ಸಿನಿಮಾಗಳು ನಿಮಗೆ ಅಭಿಮಾನಿಗಳು ರೈತರು ಸರ್, ರೈತರು ನಿಮಗೆ ತುಂಬಾ ದೊಡ್ಡ ಅಭಿಮಾನಿಗಳು, ಹೌದಲ್ವಾ? ರೈತರ ಪರವಾದಂತ ಸಿನಿಮಾಗಳು ನೀವ್ ಮಾಡಿದ್ರೆ ಖಂಡಿತ ರೈತರಿಗೆ ನ್ಯಾಯ ಸಿಗುತ್ತೆ. ಯಾಕಂದ್ರೆ ನೀವು ಅಷ್ಟು ದೊಡ್ಡ ನಟರು, ನೀವು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.